ಸಮಸ್ತ ವೀಕ್ಷಕರಿಗೂ ನಿಮ್ಮ ಶ್ರೀ ಶಂಕರನಾರಾಯಣ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಸೆಪ್ಟೆಂಬರ್ ತಿಂಗಳು 1ನೇ ತಾರೀಕಿನಿಂದ ವಿಶೇಷವಾಗಿ ಬರೀ ಮೂರೇ ಮೂರು ರಾಶಿಯವರಿಗೆ ಅದೃಷ್ಟ. ಯಾಕೆ ಅಂತ ಹೇಳಿದ್ರೆ, ಎಲ್ಲ ಗ್ರಹಗತಿಗಳು ಅವರ ಫಲಕ್ಕೆ, ಅವರ ಯೋಗಕ್ಕೆ, ಅವರ ವಿಚಾರಗಳಿಗೆ ಫಲವೃದ್ಧಿಗಳನ್ನು ಇದೆ. ಆದರೆ ಈ ಒಂದು ಸಂದರ್ಭದಲ್ಲಿ September ತಿಂಗಳ 1ನೇ ತಾರೀಕಿನಿಂದಲೇ ಅರ್ಥ ಮಾಡಿಕೊಳ್ಳಿ ವೀಕ್ಷಕರೇ, ಸೆಪ್ಟೆಂಬರ್ ತಿಂಗಳು 1ನೇ ತಾರೀಕಿನಿಂದಲೇ ಮುಂದಿನ ದಿನಗಳವರೆಗೂ ಸಹ ಅವರಿಗೆ ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ಸಹ ಒಳ್ಳೆ ಫಲ. ಆಸ್ತಿ, ಅಂತಸ್ತು, ವಿವಾಹ, ಸಂತಾನ ಹಾಗೂ ವ್ಯಾಜ್ಯ, ಕೋರ್ಟ್ ಕಚೇರಿ, ಕಾರಾಗೃಹ ವಿಚಾರವಾಗಲಿ ಯಾವುದೇ ಅಡ್ಡಿ ಆತಂಕಗಳು, ಎಷ್ಟು ಜಿಗುಪ್ಸೆಗಳನ್ನು ಪಡ್ತಾ ಇರ್ತೀರೋ ಅವೆಲ್ಲದರಿಂದನೂ ಸಹ ಈ ಸಂದರ್ಭದಲ್ಲಿ ಮುಕ್ತಿ ಅನ್ನೋದು ಪಡ್ತೀರ. ಆದರೆ ನೀವು ಏನೇನು ಅಭಿವೃದ್ಧಿ ಆಗಬೇಕು, ಯಾವ ಯಾವ ಸಂದರ್ಭದಲ್ಲಿ ನೀವು ಇರಬೇಕು, ಗಣ್ಯ ವ್ಯಕ್ತಿಗಳ ಸವಾಸಗಳಾಗುತ್ತೆ, ದೊಡ್ಡ ದೊಡ್ಡ ವ್ಯಕ್ತಿಗಳಿಗೆ ಪರಿಚಯಗಳನ್ನು ಹಾಕ್ತೀರಾ, ಸಮಾಜದಲ್ಲಿ ಒಳ್ಳೆಯ ಗೌರವಗಳನ್ನು ಸಿಗುತ್ತೆ. ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ಈ ಮೂರು ರಾಶಿಯವರಿಗೆ ಸಹ ಅವರಿಗೆ ಸಮಾಜದಲ್ಲಿ ಇಲ್ಲ ಎಲೆಕ್ಷನ್ಗಳಲ್ಲಿ, ರಾಜಕಾರಣಿಗಳಲ್ಲಿ ಎಲ್ಲದರಲ್ಲೂ ಸಹ ಒಂದು ಗುರುತಿಸ್ಕೊಳ್ಳೋಷ್ಟು ಕೆಪಾಸಿಟಿ ಅವರಿಗೆ ಬರುತ್ತೆ. ಯಾಕಂದರೆ ರವಿಯ ಅನುಗ್ರಹ ಅವರಿಗಿರುತ್ತೆ. ಯಾಕಂದರೆ ಸೂರ್ಯ ಎಲ್ಲರಿಗೂ 100 ಜನ ಮಧ್ಯೆ ನಿಂತರೂ ಸಹ ಗುರುತಿಸ್ಕೊಂಡು ಯೋಗ ಅವರಿಗೆ ಬಂದ್ಬಿಡುತ್ತೆ. ಎಷ್ಟೋ ಜನ ವಾಕ್ವಾದ ಇರುತ್ತೆ ಹಾಗೂ ವಾಕ್ಚಾತುರ್ಯ ಇರುತ್ತೆ, ಎಲ್ಲವೂ ಇದ್ದರೂ ಸಹ ಅವರು ಪ್ರಕಾಶಮಾನವಾಗಿ ಬರೋದಿಲ್ಲ. ಅದೇ ಥರ ಈ ಮೂರು ರಾಶಿಯವರು ಸೆಪ್ಟೆಂಬರಿಂದಲೇ ಸಹ ಎಲ್ಲರ ದೃಷ್ಟಿ ಇವರು ಮೂರು ಜನದ ಮೇಲೆ ಮಾತ್ರ ಇರುತ್ತೆ. ಅದು ಯಾರ್ಯಾರು ಅರ್ಥ ಮಾಡ್ಕೊಳ್ಳಿ ವೀಕ್ಷಕರೇ. ಆ ರಾಶಿಗಳ ಪ್ರಭಾವ ಹೆಂಗಿದೆ ಅಂದರೆ, ಎಲ್ಲ ಗ್ರಹಗತಿಗಳು ಸೂರ್ಯ, ಚಂದ್ರ, ಮಂಗಳ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು ಎಲ್ಲರೂ ಸಹ ಅವನ ಮೀನರಾಶಿಯವರಿಗೆ ವಿಶೇಷವಾಗಿ ಒಳ್ಳೆ ಫಲ ಸಿಗ್ತಾ ಇರುತ್ತೆ. ಆರ್ಥಿಕದಲ್ಲಾಗಿರ್ಬೋದು, ವೈವಾಹಿಕದಲ್ಲಾಗಿರ್ಬೋದು, ಸಾಮಾಜಿಕದಲ್ಲಾಗಿರ್ಬೋದು, ಅಥವಾ ಸಂತಾನದಲ್ಲಾಗಿರ್ಬೋದು, ಆರೋಗ್ಯದಲ್ಲಾಗಿರ್ಬೋದು, ಎಲ್ಲ ವಿಷಯದಲ್ಲೂ ಸಹ ಅವರಿಗೆ ಶುಭ ಫಲಗಳು ಅಂತ ಹೇಳ್ತೀವಿ. ಯಾಕಂದರೆ ಅದಕ್ಕೆ ನಾನು ಹೇಳಿದೆ, ಯಾಕೆಂದರೆ ಸೆಪ್ಟೆಂಬರ್ ಪ್ರಥಮ ದಿನದಿಂದನೇ ಸಹ ಅವರಿಗೆ ಒಳ್ಳೆ ಶುಭ ಶುದ್ಧೆಗಳು ಬರ್ತಾ ಇರುತ್ತೆ. ಯಾವುದೇ ಅಡ್ಡಿ ಆತಂಕ ತೊಂದರೆಗಳು ಬರೋದಿಲ್ಲ. ಶತ್ರುಗಳು ಯಾರೇ ಏನೇ ದೃಷ್ಟಿ ಹಾಕಿದ್ರೂ ಅವ್ರ ಮೇಲೆ ತಾಕೋದಿಲ್ಲ. ಯಾಕೆಂದರೆ ಆ ಗ್ರಹಗತಿಗಳೆಲ್ಲ ಅವರ ಪರವಾಗಿ ನಿಂತಿರುತ್ತೆ.
ಉದಾಹರಣೆ, ಶುಕ್ರ ಧನಪ್ರಾಪ್ತಿಗಳನ್ನು ಕೊಡ್ತಾ ಇರ್ತಾನೆ, ಗುರು ಯಾವ ಸರಿ ಯಾವ ತಪ್ಪುಗಳನ್ನು ತಿಳಿಸ್ತಾ ಇರ್ತಾನೆ. ಎಲ್ಲರೂ ಸಹ ಆ ಗ್ರಹಕ್ಕೆ ಆ ರಾಶಿ ಮೇಲೆ ಪ್ರಭಾವ ಬಿದ್ದಾಗ ಸರಿ ಯಾವುದು ತಪ್ಪು ಯಾವುದು ಅವನಿಗೆ ನಿರ್ಧಾರ ಮಾಡೋ ಶಕ್ತಿ ಅವನ ಬುದ್ಧಿಶಕ್ತಿಗಳಲ್ಲಿ ಇರುತ್ತೆ. ಯಾಕಂದರೆ ನಮ್ಮ ದೇಹಕ್ಕೆ ಅತಿ ಮುಖ್ಯವಾಗಿರೋದು ಮಸ್ತಕ, ಅಂದರೆ ತಲೆಯ ಭಾಗ, ಮೆದುಳಿನ ಭಾಗ ಆಯ್ತಲ್ಲ. ಅಂಥದ್ರಲ್ಲೇ ಸಹ ಅದಕ್ಕೆ ನಾವು ಗುರುವಿನ ಸ್ಥಾನ ಅಂತ ಹೇಳ್ತೀವಿ. ಮಸ್ತಕ ಅಂದರೆ ಬುದ್ಧಿ. ಯಾಕಂದರೆ ಗುರುವಿನ ಅನುಗ್ರಹ ಇಲ್ಲದೇ ಇದ್ದರೆ ಬುದ್ಧಿ ಮಂಕಾಗ್ಬಿಡುತ್ತೆ. ಅದೇ ಥರದಲ್ಲಿ ನಿಮ್ಮ ಒಂದು ಮೀನರಾಶಿಯವರಿಗೆ ಸಹ ಒಳ್ಳೆಯ ಫಲ ಸಿಗುತ್ತೆ, ಒಳ್ಳೆಯ ಅಭಿವೃದ್ಧಿ ಆಗುತ್ತೆ. ಎರಡನೇ ರಾಶಿ ಯಾವುದು ಅಂತ ಕೇಳ್ಬೋದು ನೀವು. ಹೌದು, ಖಂಡಿತವಾಗ್ಲೂ kanya ರಾಶಿಯವರಿಗೆ. kanya ರಾಶಿಯವರು ಸಹ ಸೌಮ್ಯ ಸ್ವಭಾವದಲ್ಲಿದ್ದರೂ ಸಹ ಅವರಲ್ಲಿ ಈ ಒಂದು 1ನೇ ತಾರೀಕಿನಿಂದ ಅವರ ಮಾತುಗಳಲ್ಲಿ, ಅವರ ದೇಹದಲ್ಲಿ, ಅವರ ಆರೋಗ್ಯದಲ್ಲಿ ಎಲ್ಲವೂ ಬದಲಾವಣೆ ಆಗುತ್ತೆ. ಯಾಕೆ ಅಂತಂದರೆ ಅವ್ರಿಗೆ ವಾಕ್ಚಾತುರ್ಯ ಚೆನ್ನಾಗಿರುತ್ತೆ, ಒಂದು ಸೌಂದರ್ಯ ಪ್ರಿಯವಾಗಿರ್ತಾರೆ. ಯಾರೇ ಹೆಣ್ಣುಮಕ್ಕಳಲ್ಲೂ ಸಹ ಯಾವುದೇ ಒಂದು ಫ್ಯಾಷನ್ನಲ್ಲಾಗಿರ್ಬೋದು, ಯಾವುದೇ ಡಿಪಾರ್ಟ್ಮೆಂಟಿಗೆ ಹೋದರೂ ಸಹ ಒಳ್ಳೆಯ ಹೆಸರು, ಗೌರವ, ಘನತೆಗಳನ್ನು ಅವರಿಗೆ ಸಿಗುತ್ತೆ ವೀಕ್ಷಕರು. ಮೂರನೇ ರಾಶಿಯವರು ಯಾವುದಪ್ಪ ಅಂತಂದರೆ meena ರಾಶಿಯವರು. ಹೌದು, ಯಾಕಂದರೆ ಎಲ್ಲ ಗ್ರಹಗತಿಗಳು ಸಹ ಇವರ ಪರವಾಗಿರೋದ್ರಿಂದ ಖಂಡಿತವಾಗ್ಲೂ ಧನಪ್ರಾಪ್ತಿ ಆಗುತ್ತೆ ವೀಕ್ಷಕರೇ. ಆಯ್ತಲ್ಲ, ಈ ಎಲ್ಲ ಮೂರು ರಾಶಿಯವರಿಗೂ ಸಹ ಒಂದು ಎಲ್ಲ ಕಾರ್ಯದಲ್ಲೂ ಸಹ ಒಳ್ಳೆಯ ವಿಚಾರಗಳನ್ನು ಬರ್ತಾ ಇರುತ್ತೆ. ಹಂಗಂತ ಹೇಳಿ ನೀವು ಸುಮ್ಮನೆ ಕೂತ್ಕೊಳ್ಳೋದ್ರಿಂದ ಪ್ರಯೋಜನ ಇರಲ್ಲ ಆಯ್ತಲ್ಲ. ನಿಮ್ಮ ಕೆಲಸ, ನಿಮ್ಮ ಕಾರ್ಯ, ನಿಮ್ಮ ಪ್ರಯತ್ನ ಖಂಡಿತವಾಗ್ಲೂ ನೀವು ಮುಂದುವರಿಸ್ತಾ ಹೋಗಿ. ದೈವದ ಅನುಗ್ರಹ ನೀವು ಬಿಡಬೇಡಿ ಆಯ್ತಲ್ಲ. ನಿಮ್ಮ ನಿಮ್ಮ ಮನೆ ದೇವರುಗಳನ್ನು ನೀವು ದರ್ಶನಗಳನ್ನು ಮಾಡಿ. ಅದೇ ಥರ ವಿಘ್ನ ವಿನಾಯಕ ಅಂದರೆ ವಿನಾಯಕನ ದರ್ಶನ ನೀವು ಮೂರು ರಾಶಿಯವರು ನೀವು ಮಾಡಲೇಬೇಕಾಗ್ತದೆ. ನೀವು ಮಾಡಿ ನಿಮ್ಮ ಸೇವೆಯಷ್ಟು ನಿಮ್ಮ ಸೇವೆ ಆ ಒಂದು ಭಗವಂತನಿಗೆ ನೀವು ಮಾಡಿಕೊಂಡು ಹೋಗಿ, ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಹಸ್ತವರಿಗೆ ಅನ್ನಗಳನ್ನು ಕೊಡಿ, ಕಷ್ಟದಲ್ಲಿರೋರಿಗೆ ಸಹಾಯಗಳನ್ನು ಮಾಡಿ, ಯಾರಿಗೇ ಅನ್ಯತಾ ಭಾವಿಸದೆ, ಯಾರಿಗೇ ಚೀತು ಅಂತ ಅಂದೆ ನಿಮ್ಮ ಗೌರವಗಳನ್ನು ನೀವು ಉಳಿಸ್ಕೊಂಡೋಗಿ, ಕಷ್ಟದಲ್ಲಿದ್ದು ಸಹಾಯ ಮಾಡ್ಕೊಂಡು ಹೋಗಿ. ಖಂಡಿತ ಆ ಭಗವಂತ ಆ ಎಲ್ಲವೂ ಸಹ ನಿಮಗೆ ಒಳ್ಳೆಯದು ಮಾಡ್ತಾನೆ. ಚಿಂತೆ ಮಾಡೋಕ್ಕೆ ಹೋಗಬೇಡಿ. ಯಾವುದೇ ಕಷ್ಟಗಳು, ಯಾವುದೇ ಸಮಸ್ಯೆಗಳು, ಯಾವುದೇ ಪ್ರಶ್ನೆಗಳು ನಿಮ್ಮಲ್ಲಿದ್ದರೆ, ಯಾವುದೇ ಗೊಂದಲಗಳಿದ್ದರೆ, ಅದರ ಬಗ್ಗೆ ಹೆಚ್ಚಿನ ಮಾಹಿತಿಗಳಿದ್ದರೆ ಖಂಡಿತವಾಗ್ಲೂ ನಮ್ಮ ಸಂಪರ್ಕಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.